ಏನಿಲ್ಲ, ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ನಿಷೇಧಿತಕೊಂಡಿರ್ತಕ್ಕಂಥ ಜನರಿಕ್ ಔಷಧಿ ಕೇಂದ್ರಗಳನ್ನು ಮುಚ್ಚಬೇಕು ಅನ್ನೋ ಒಂದು ತೀರ್ಮಾನ ಕಂಡಿದ್ದಾರೆ. ಅದರಿಂದ ಬಡವರಿಗೆ ಮತ್ತು ಮಧ್ಯಮ ವರ್ಗದ ಜನತೆಗೆ ತುಂಬ ಅನ್ಯಾಯ ಆಗುತ್ತೆ. ಏನು ಆಸ್ಪತ್ರೆ ಮುಂಭಾಗದಲ್ಲಿರ್ತಕ್ಕಂಥ ಮುಚ್ಚಬೇಕು ಅನ್ನೋ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಖಂಡಿಸ್ತೀನಿ. ದಯವಿಟ್ಟು ಈ ಥರ ನಿರ್ಧಾರಗಳನ್ನ ರಾಜ್ಯ ಸರ್ಕಾರ ಆಗಲಿ ಏನು ಆರೋಗ್ಯ ಸಚಿವರು ತಗೊಳ್ಬಾರ್ದು, ಅದನ್ನು ಹಿಂಪಡಿಬೇಕು. ಜೊತೆಗೆ ಆಸ್ಪತ್ರೆ ಮುಂಭಾಗದಲ್ಲಿ ಏನು ಚಾಮರಾಜನಗರ ಆಸ್ಪತ್ರೆಗಳಲ್ಲಿ ಇವರು ಮುಚ್ಚಬೇಕು, ಇಲ್ಲೇ ಎಲ್ಲ ನಾವೇ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಮತ್ತು ಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳನ್ನು ಹೊರಗಡೆಗೆ ಬರೆಯುವಂಥದ್ದಾಗ್ತಾಯಿದೆ.
ಪ್ರೈವೇಟ್ ಕ್ಲಿನಿಕ್ಗಳು ಬಂದ್ ಬರುತ್ತೆ.
ಪ್ರತಿಯೊಬ್ಬ ರೋಗಿಗಳಿಗೂ ಹೊರಗಡೆಗೆ ಔಷಧಿಗಳನ್ನ ಬರೆದು ಕಳಿಸ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ ಆಗ್ತಾಯಿದೆ. ದಯವಿಟ್ಟು ಇಂಥದ್ದು ಆಗಬಾರ್ದು ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
Thank you.
ಇದನ್ನು ದಯವಿಟ್ಟು ನಾವು ಉಪಯೋಗವಾಗಬೇಕು.
Thank you.